ಈ ಪುಟ್ಟ ಗ್ರಾಮದಲ್ಲಿದೆ ಆರೋಗ್ಯವನ್ನ ಕರುಣಿಸುವ ವಿಶಿಷ್ಟ ಆಲಯ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಬರ್ತಾರೆ, ವಿದೇಶಗಳಿಂದಲೂ ಬರ್ತಾರೆ. ಆಳು ಅರಸನೆಂಬ ಭೇದವಿಲ್ಲದೆ ಎಲ್ಲರ ಹರಸುವಳು ದೇವಮಾತೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ, ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆ ನಲಿವೆ, ನವಿಲೇ ನವಿಲೇ.
BP, sugar, obesity ಹತ್ತಾರು ಕಾಯಿಲೆಗಳಿಗೆ ಮಾತ್ರೆ ಇಲ್ಲದೆ ಮುಕ್ತಿ.
ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ.
ಕೋಲಾರದ ಕಾಮಧೇನು ರಾಜಯೋಗಿಯ ಪವಾಡ. ಕೇವಲ 40-50 ವರ್ಷಗಳ ಹಿಂದಿನ ಮಾನವನ ದೈಹಿಕ ಸಾಮರ್ಥ್ಯ ನಮ್ಮ ಇಂದಿನ ಊಹೆಗೂ ನಿಲುಕದ್ದು. ಎಷ್ಟೆಲ್ಲ ಕಾಲ್ನಡಿಗೆ ಮಾಡ್ತಾ ಇದ್ರು, ಮಗ್ಗ ಹೆಣಿತಾ ಇದ್ರು, ಕಟ್ಟಿಗೆ ಹೊಡಿತಾ ಇದ್ರು, ನೀರು ಸೇದ್ತಾ ಇದ್ರು, ಬಟ್ಟೆ ಒಗಿತಾ ಇದ್ರು. ಕ್ವಿಂಟಾಲ್ ಗಟ್ಟಲೆ ತೂಕದ ಧಾನ್ಯಗಳನ್ನ ಹೊತ್ತು ಕಿಲೋಮೀಟರ್ ಗಟ್ಟಲೆ ಕಾಲ್ನಡಿಗೆ ಮಾಡ್ತಾ ಇದ್ರು. ಆದರೆ ಇಂದು ಈ 4-5 ದಶಕಗಳಲ್ಲಿ ಮನುಷ್ಯನ ಆರೋಗ್ಯದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿವೆ, ರೋಗ ನಿರೋಧಕ ಶಕ್ತಿ ಎಷ್ಟೊಂದು ಕುಸಿದಿದೆ, ಜೀವ ಜಗತ್ತಿನ ಈ ಶ್ರೇಷ್ಠ ಜೀವಿಯ ಮೇಲೆ ಎಷ್ಟೆಲ್ಲ ರೋಗಗಳ ಹೊರೆ ಹತ್ತಿದೆ. ಯಾವ ಜೀವ ಪ್ರಭೇದದಲ್ಲಿಯೂ ಕಾಣದ ಅಧಿಕ ದೇಹ ಸ್ಥೂಲತೆ ಮಾನವನನ್ನ ಮಾತ್ರ ಕಾಡುತ್ತಿದೆ. ಭಾರತದಲ್ಲಿಯೇ ಸುಮಾರು 10 ಕೋಟಿ ಜನಸಂಖ್ಯೆಗೆ ಡಯಾಬಿಟಿಸ್ ಅಪ್ಪಳಿಸಿದೆ. ವಿಶ್ವದ ಡಯಾಬಿಟಿಸ್ ಭೂಪಟದಲ್ಲಿ ಭಾರತ ಮೊದಲ ಸ್ಥಾನದತ್ತ ದಾಪುಗಾಲು ಹಾಕುತ್ತಿದೆ. ಸುಮಾರು 40 ಕೋಟಿ ಭಾರತೀಯರಿಗೆ ಅಧಿಕ ರಕ್ತದೊತ್ತಡ ಇದೆ. ಹಿಂದೆಲ್ಲ 60ರಿಂದ 70 ವರ್ಷಗಳ ನಂತರ ವೃದ್ಧಾಪ್ಯದಲ್ಲಿ ಬರುತ್ತಿದ್ದ ಡಯಾಬಿಟಿಸ್, ಅಧಿಕ BP, ಹೃದಯಾಘಾತಗಳು, ಲಕ್ವಾ, ಕಿಡ್ನಿ ಫೇಲ್ಯೂರ್ ಈಗ 25ರಿಂದ 30ರ ಯುವ ವಯಸ್ಸಿನವರ ಮೇಲೆ ಪ್ರಹಾರ ಮಾಡುತ್ತಾ ಜನಸಾಮಾನ್ಯರಲ್ಲಿ ತಲ್ಲಣ ಮೂಡಿಸುತ್ತಿದೆ.
ತಾಲೂಕಿಗೆ ಒಂದರಂತೆ ಡಯಾಲಿಸಿಸ್ ಕೇಂದ್ರಗಳು ಬಂದು ನಿಂತಿವೆ. ಶಾಲಾ ಕಾಲೇಜು ಮಕ್ಕಳಲ್ಲಿ, ಓದುತ್ತಿರುವ ಮಕ್ಕಳು ಕಲ್ಯಾಣ ಮಂಟಪಗಳಲ್ಲಿ, ಕ್ರೀಡಾ ಮೈದಾನಗಳಲ್ಲಿ ಅರಳಬೇಕಾದ ಯುವ ತಾರೆಗಳು ಹೃದಯಾಘಾತಗಳಿಂದಾಗಿ ಅಸಹಜವಾಗಿ ಮುದುಡುತ್ತಿವೆ. ಕ್ಯಾನ್ಸರ್ ಮತ್ತಷ್ಟು ಮಾರಕವಾಗಿ ಪರಿಣಮಿಸಿ ಸವಾಲೆಸೆಯುತ್ತಿದೆ. ಪಾರ್ಕಿನ್ಸನ್, ನೆನಪಿನ ಶಕ್ತಿಯ ದೋಷಗಳು, ಆಂಗ್ಸೈಟಿ ಸಮಸ್ಯೆಗಳು ವ್ಯಾಪಕವಾಗಿ ಹೆಚ್ಚಾಗುತ್ತಿವೆ. ಕೊಲೆಸ್ಟ್ರಾಲ್ ಹೆಚ್ಚಳ, ಫ್ಯಾಟಿ ಲಿವರ್, ಪ್ರಾಸ್ಟೇಟ್ ಸಮಸ್ಯೆಗಳು, ಮೂತ್ರಪಿಂಡದ ಸಮಸ್ಯೆಗಳು, ಹೀಗೆ ನವನವೀನ ಕಾಯಿಲೆಗಳು ಜೀವನ ಪರ್ಯಂತ ಕಾಡುವ ಬೇನೆಗಳಾಗಿ ಪರಿಣಮಿಸಿವೆ. ಗ್ಯಾಸ್ಟ್ರಿಕ್, ಆಸಿಡಿಟಿ, ಕ್ಯಾಲ್ಸಿಯಂ ಕೊರತೆ, B12 ಕೊರತೆ, ದೃಷ್ಟಿ ದೋಷಗಳು, ವಿಟಮಿನ್ ಡಿ ಕೊರತೆಯ ದುಷ್ಪರಿಣಾಮಗಳು ಕಾಡ್ಗಿಚ್ಚಿನಂತೆ ಹಬ್ಬುತ್ತಿವೆ. ಸೋಂಕು ರೋಗಗಳು ಹೊಸ ಹೊಸ ರೂಪಗಳಲ್ಲಿ ಬಂದು ಕಾಡತೊಡಗಿವೆ. ಸ್ಯಾನಿಟೈಸರ್, ಡಿಸ್ಟೆನ್ಸಿಂಗ್, ಮಾಸ್ಕ್ ಇಲ್ಲದೆ ಹಿಂಡು ಹಿಂಡಾಗಿ ಜೀವಿಸಿದರೂ ಹಸುಗಳಿಗೆ, ಕುರಿಗಳಿಗೆ, ಆಡುಗಳಿಗೆ ಕಾಡದ ಕರೋನಾ ಮನುಷ್ಯನಿಗೆ ಮಾತ್ರ ಬಾಗಿಲಿಗೆ ಬೀಗ ಜಡಿದು ಮನೆಗಳಲ್ಲಿ ಅಡಗಿದ್ದರೂ ಬಿಡದೆ ಸಾವಿನ ಸುಂಟರಗಾಳಿ ಎಬ್ಬಿಸಿ ತೆರೆಯ ಮರೆಗೆ ಸರಿದಿದೆ. ಮಾನವರಲ್ಲಿ ರೋಗ ನಿರೋಧಕ ಶಕ್ತಿ ಗಣನೀಯವಾಗಿ ಕುಸಿದಿದೆ. ರಕ್ತಹೀನತೆ, ಅಪೌಷ್ಟಿಕತೆ ಅತ್ಯಧಿಕವಾಗಿದೆ. ಯುವ ವಯಸ್ಸಿಗೆ ಅಕಾಲ ಮುಪ್ಪಾಗಿ ಕಾಯಿಲೆಗಳ ಗಣಿಯಾಗಿ ಬಹುತೇಕ ಎಲ್ಲರ ಸಾವಿಗೆ ಕಾಯಿಲೆಗಳು ಕಾರಣವಾಗಿವೆ. ಹುಟ್ಟು ಮನೆಯಲ್ಲಿ, ಸಾವು ಮನೆಯಲ್ಲಿ 4 ದಶಕಗಳ ಹಿಂದಿನ ಚಿತ್ರ. ಹುಟ್ಟು ಆಸ್ಪತ್ರೆಯಲ್ಲಿ, ಸಾವು ಆಸ್ಪತ್ರೆಯಲ್ಲಿ, ಬದಲಾಗಿದೆ ಜೀವನ ಚಕ್ರ. ಹುಟ್ಟಿಗೂ ಹಣವಿಲ್ಲ, ಸಾವಿಗೂ ಹಣವಿಲ್ಲ. 4 ದಶಕಗಳ ಹಿಂದಿನ ಚಿತ್ರ. ಹುಟ್ಟಿಗೂ ಹಣ ಬೇಕು, ಸಾವಿಗೂ ಹಣ ಬೇಕು, ಬದಲಾಗಿದೆ ಜೀವನ ಚಕ್ರ. ನಾಗಾಲೋಟದಲ್ಲಿ ಸಾಕ್ತಾ ಇರುವ ಮಾನವನಿಗೆ ಇದ್ಯಾವುದರ ಅರಿವು ಆಗದ ಸ್ಥಿತಿ ಉಂಟಾಗಿದ್ದು ಅತಿಯಾದ ನೋವು, ನಷ್ಟ ಹಾಗೂ ಜೀವಹಾನಿಗೆ ಕಾರಣವಾಗಿದೆ. ಮಹಾಯುದ್ಧಗಳಲ್ಲಿ ಮಡಿದವರಿಗಿಂತ, ಸುನಾಮಿಗಳಲ್ಲಿ ಸತ್ತವರಿಗಿಂತ ಹೆಚ್ಚಾಗಿ ಪ್ರತಿ ವರ್ಷ ಕಾಯಿಲೆಗಳಿಂದ ಜನರು ಮರಣಿಸುತ್ತಿದ್ದಾರೆ. ಹಿಂದೆಂದಿಗಿಂತಲೂ ಮಾನವ ಜೀವಿಯ ಹೆಚ್ಚಿನ ದುಃಖಕ್ಕೆ ಕಾರಣ ಅನಾರೋಗ್ಯ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿದೆ? ರೋಗ ರುಜಿನಗಳು ಪರಿಹರಿಸಲಾಗದ ಕಗ್ಗಂಟೆ. ನಿತ್ಯವೂ ಮುಷ್ಟಿಯಷ್ಟು ಮಾತ್ರೆಗಳು ಅನಿವಾರ್ಯವೇ. ಚಂದ್ರಗ್ರಹದ ಮೇಲೆ ನೆಲೆಯೂರಬಲ್ಲ, ಸೂರ್ಯನಿಗೆ ಶಿಕಾರಿ ಮಾಡಬಲ್ಲ, ಕೃತಕ ಮೆದುಳಿನ ಶಕ್ತಿಯನ್ನ ಸೃಷ್ಟಿಸಬಲ್ಲಷ್ಟು ಬುದ್ಧಿಜೀವಿಯಾದ ಮನುಷ್ಯನಿಗೆ ರೋಗರಹಿತವಾಗಿ ಬದುಕುವುದು ಅಸಾಧ್ಯವೇ ಇದೆ.
ಈ ಎಲ್ಲ ಮನುಷ್ಯನ ಸಮಸ್ಯೆಗೆ ಬಹು ಸುಲಭ ಪರಿಹಾರ ಇದೆ. ಅದು ನಮ್ಮಲ್ಲಿಯೇ ಇದೆ. ಅದು ನಮ್ಮ ಸುತ್ತಲ ಪ್ರಕೃತಿಯಲ್ಲಿಯೇ ಇದೆ. ಅದು ಬೀಸುವ ಗಾಳಿಯೇ ಆಗಿದೆ. ಲಕ್ಷಾಂತರ ಕಿಲೋಮೀಟರ್ಗಳಿಂದ ಹಾದು ಬರುವ ಸೂರ್ಯನ ಕಿರಣಗಳಲ್ಲಿಯೇ ಇದೆ. ಕುಡಿಯುವ ನೀರಿನಲ್ಲಿಯೇ ಇದೆ. ಮೋಸ್ಟ್ ಪವರ್ಫುಲ್ ಉಪವಾಸ ತತ್ವದಲ್ಲಿಯೇ ಇದೆ. ಮುಖ್ಯವಾಗಿ ಸೇವಿಸುವ ಆಹಾರದಲ್ಲಿಯೇ ಇದೆ. ನಮ್ಮ ನಿದ್ದೆಯಲ್ಲಿಯೇ ಅಡಗಿದೆ. ನಮ್ಮ ನಡೆಯುವ ಕಾಲುಗಳಲ್ಲಿಯೇ ಇದೆ. ಭೂರಮೆಯ ಪಾದ ಸ್ಪರ್ಶದಲ್ಲಿಯೇ ಅಡಗಿದೆ. ಈ ಎಲ್ಲ ಪ್ರಕೃತಿಯ ಅಂಶಗಳನ್ನು ಒಳಗೊಂಡ ಜೀವ ಸಂಜೀವನ ಲೈಫ್ ಸ್ಟೈಲ್ನಲ್ಲಿದೆ. ಜೀವ ಸಂಜೀವನ ಲೈಫ್ ಸ್ಟೈಲ್ ಅನ್ನ ಅನಾವರಣಗೊಳಿಸುವ ಜೀವ ಸಂಜೀವನ ನ್ಯಾಚುರಲ್ ಲೈಫ್ನಲ್ಲಿದೆ. ಬೆಂಗಳೂರಿಗೆ ಕೇವಲ 80 ಕಿಲೋಮೀಟರ್ ದೂರದಲ್ಲಿರುವ ಕೋಲಾರ ತಾಲೂಕಿನ ಬೇತಮಂಗಲ ರಸ್ತೆಯ ಚಾಮರಹಳ್ಳಿಯಲ್ಲಿದೆ. ಜೀವ ಸಂಜೀವನ ಇದು ಚಿಕಿತ್ಸೆ ಎನಿಸುವುದಿಲ್ಲ, ಇದು ಬದುಕಿನ ವಿಧಾನವೇ ಆಗಿದೆ. ಗಾಳಿ, ಬಿಸಿಲು, ಬೆಳಕು, ನೀರು, ನಿದ್ದೆ, ಆಹಾರ, ಕಾಲ್ನಡಿಗೆಯ ಮೂಲಕ ವಿಸ್ಮಯಕಾರಿಯಾಗಿ ಆರೋಗ್ಯ ಸುಧಾರಣೆ ಮಾಡುವ ಅತ್ಯಪರೂಪದ ಸಂಸ್ಥೆಯಾಗಿದೆ. ಜೀವ ವೈವಿಧ್ಯತಾ ಕೇಂದ್ರವೂ ಇದಾಗಿದೆ. ಯುವ ವಯಸ್ಸಿಗೆ ಕಾಯಿಲೆಗಳಿಂದಾಗಿ ಬದುಕಿನ ಭರವಸೆಯನ್ನೇ ಕಳೆದುಕೊಂಡು ಚಿಂತಾಜನಕ ಸ್ಥಿತಿಯಿಂದ ಎದ್ದು ಬಂದ ಕೋಲಾರದ ರಾಜಶೇಖರ್ ಅವರು ಜೀವ ಸಂಜೀವನ ಸ್ಥಾಪಿಸಿದ್ದೇ ಒಂದು ರೋಚಕ ದಂತಕತೆ.
ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮದ ಡಾಕ್ಟರ್ ರಾಮಸ್ವಾಮಿ ಹಾಗೂ ವಿಜಯಲಕ್ಷ್ಮಿ ದಂಪತಿಗೆ ಜನಿಸಿದ ರಾಜಶೇಖರ್ ಬಾಲ್ಯದಿಂದಲೇ ಅನಾರೋಗ್ಯಕ್ಕೆ ತುತ್ತಾದವರು. ತೀವ್ರ ಅನಾರೋಗ್ಯದ ನಡುವೆಯೇ ಮಂಡ್ಯದ PES engineering ಕಾಲೇಜಿನಲ್ಲಿ ಆಟೋಮೊಬೈಲ್ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಕೈಗೊಂಡು ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ರ್ಯಾಂಕ್ ಪಡೆದವರು. ಅತ್ಯುತ್ತಮ ಶೈಕ್ಷಣಿಕ ಹಿನ್ನೆಲೆಯಿಂದಾಗಿ ತಮ್ಮ 25ನೇ ವಯಸ್ಸಿಗೆ ರಾಜ್ಯ ಸರ್ಕಾರದ ಗ್ರೂಪ್ ಎ ಹುದ್ದೆಗೆ ನೇಮಕ ಆಗಿದ್ರು. ಎಲ್ಲವೂ ಸುಂದರ, ಮನೋಹರ. ಆದರೆ ಆಮೇಲೆ ನಡೆದಿದ್ದೆ ಕರುಣಾಜನಕ ಹಾಗೂ ಕುತೂಹಲಕರ. ಅಧಿಕ ರಕ್ತದೊತ್ತಡ, ಹೃದಯದ ತಡೆಯ ಪರಿಣಾಮವಾಗಿ 28ನೇ ವಯಸ್ಸಿಗೆಲ್ಲ ರಾಜಶೇಖರ್ ಅವರಿಗೆ ಹೃದಯ ಶಸ್ತ್ರಚಿಕಿತ್ಸೆಯ ಅನಿವಾರ್ಯತೆ ಎದುರಾಗಿತ್ತು. ಇಂತಹ ತೀವ್ರ ಚಿಂತಾಜನಕ ಸ್ಥಿತಿಯಲ್ಲಿ ಔಷಧಿಗಳಿಲ್ಲದೆಯೇ, ಶಸ್ತ್ರಚಿಕಿತ್ಸೆಗೆ ಒಳಗಾಗದೆಯೇ ಕೇವಲ ಆಹಾರ ಚಿಕಿತ್ಸೆ ಮತ್ತು ಪ್ರಕೃತಿ ಚಿಕಿತ್ಸೆಯಿಂದ ಒಂದು ತಿಂಗಳ ಅವಧಿಯಲ್ಲಿ ವಿಸ್ಮಯಕಾರಿ ರೀತಿಯಲ್ಲಿ ಅವರು ಚೇತರಿಸಿಕೊಂಡರು. ಬದಲಾದ ಆಹಾರ ಮತ್ತು ಜೀವನ ಶೈಲಿಯು ರಾಜಶೇಖರ್ ಅವರ ಬದುಕನ್ನು ಬದಲಾಯಿಸಿತು. ಬದಲಾದ ಬದುಕಿನ ಹಾದಿಯಲ್ಲಿ ಅಪಾರ ದೂರ ಕ್ರಮಿಸಿದರು. ಘೋರ ಕಗ್ಗತ್ತಲಿನ ರಾತ್ರಿಯಲ್ಲಿ ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಒಂದೊಂದೇ ಹೆಜ್ಜೆ ಇಡುವಷ್ಟೇ ಚೆಲ್ಲುವ ಲಾಟೀನಿನ ಬೆಳಕಿನಲ್ಲಿ ನಡೆಯುವಂತೆ ಹಾದಿ ಕ್ರಮಿಸಿದರು. ಪ್ರಕೃತಿ ಜೀವನ ಶೈಲಿಯನ್ನೇ ಜೀವನದಲ್ಲಿ ಅಳವಡಿಸಿಕೊಂಡರು. ಆ ಕುರಿತಾಗಿ ಅಪಾರ ಅಭ್ಯಾಸ ಮಾಡಿದರು. 43ನೇ ವಯಸ್ಸಿನಲ್ಲಿ ಪುನಃ ಕಾಲೇಜು ಮೆಟ್ಟಿಲು ಹತ್ತಿದರು. ಆಸ್ಪತ್ರೆಯಲ್ಲಿ ತರಬೇತಿ ಪಡೆದರು. ಯುವ ವಯಸ್ಸಿಗೆ ಸರ್ಕಾರದ ಉನ್ನತ ಹುದ್ದೆಗೆ ತಿಲಾಂಜಲಿ ಹೇಳಿದರು. ಕ್ರಮಬದ್ಧ ಆಹಾರ ಮತ್ತು ಜೀವನ ಶೈಲಿಯ ಶಿಕ್ಷಣ ಪಡೆದರು. ಆಹಾರ ಮತ್ತು ಪೌಷ್ಟಿಕತೆ ವಿಷಯದಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾ ಮಾಡಿದರು. ಪಥ್ಯಾಹಾರ ಮತ್ತು ಆಹಾರ ನಿರ್ವಹಣೆ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ MSc DFSM ಪೂರೈಸಿದರು. ಬೆಂಗಳೂರಿನ ಖ್ಯಾತ ಜಯದೇವ ಹೃದಯ ರೋಗ ಆಸ್ಪತ್ರೆಯಲ್ಲಿ ಹೃದಯಾಘಾತಗಳಿಗೆ ಕಾರಣವಾಗುವ ಆಹಾರ ಮತ್ತು ಜೀವನ ಶೈಲಿಯ ಕುರಿತು ಕಿರು ಸಂಶೋಧನೆ ಕೈಗೊಂಡರು. ಸಾಗರ್ ಆಸ್ಪತ್ರೆಯಲ್ಲಿ ಡಯಟಿಷಿಯನ್ ತರಬೇತಿ ಪಡೆದರು. ಆಹಾರ ತಜ್ಞರಾದರು.
ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ. ಮಹಾವಿಷ್ಣು ನಿನಗೆ ಪ್ರಣಾಮಂ ಪ್ರಣಾಮಂ. ಧನ್ವಂತ್ರಿ ರೂಪ ಭಜೇಹಂ.
ಬದುಕಿನ ಸ್ವ ಅನುಭವದ ಜೊತೆಗೆ ದೊರಕಿದ ಕ್ರಮಬದ್ಧ ಶಿಕ್ಷಣದಿಂದಾಗಿ ಆಹಾರ ಮತ್ತು ಜೀವನ ಶೈಲಿಯ ವಿಜ್ಞಾನದಲ್ಲಿ ಹೊಸ ಸಾಧ್ಯತೆಗಳನ್ನು ಕಂಡುಕೊಂಡರು. ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಸಂಸ್ಥೆ ಸ್ಥಾಪಿಸಿದರು. ಜೀವ ಸಂಜೀವನ ಲೈಫ್ ಸ್ಟೈಲ್ ಎಂದೇ ಖ್ಯಾತವಾಗಿರುವ ಪ್ರತಿಯೊಬ್ಬರೂ ಸುಲಭವಾಗಿ ಪಾಲಿಸಬಹುದಾದ ಸರಳವಾದ ಜೀವನ ಶೈಲಿಯನ್ನ ತಮ್ಮ ಕೆಲಸ ಕಾರ್ಯಗಳ ಜೊತೆ ಜೊತೆಗೆ ಮಾಡಬಹುದಾದ ವಿಧಾನವನ್ನ ತಿಳಿಸಿದರು. ಈಗ ಜೀವ ಸಂಜೀವನ ರಾಜಶೇಖರ್ ಎಂದೇ ಖ್ಯಾತರಾಗಿದ್ದಾರೆ.
ನನ್ನ ಜೀವನ ನಿಮಗೆ ಸಮರ್ಪಣ, ಕೈ ಮುಗಿವೆನೋ ನಾರಾಯಣ. ನಿಮ್ಮ ಸೇವೆಯ ನಿಜ ಆಕರ್ಷಣ, ಶಿರಬಾಗುವೆನೋ ಸಂಕರ್ಷಣ. ನನ್ನ ಜೀವನ ನಿಮಗೆ ಸಮರ್ಪಣ, ಕೈ ಮುಗಿವೆನೋ ನಾರಾಯಣ.
ಪ್ರತಿಯೊಬ್ಬರಿಗೂ ಇವತ್ತು ಆರೋಗ್ಯನೇ ದೊಡ್ಡ ಭಾಗ್ಯ. ಈ ಆರೋಗ್ಯನೇ ಭಾಗ್ಯ ಅನ್ನೋದು ತುಂಬ ಚಿಕ್ಕ ವಯಸ್ಸಿನಲ್ಲೇ ನನ್ನ ಒಂದು ಅನುಭವಕ್ಕೆ ಬಂತು. ಸೊ 16 ವರ್ಷಕ್ಕೆ ನನಗೇನು ತೀರಾ ಅನಾರೋಗ್ಯದ ಪರಿಸ್ಥಿತಿಗಳು ಬಂತು. ಸೊ 25, 26ನೇ ವಯಸ್ಸಿಗೆ ನನಗೆ ಹಾರ್ಟ್ ಬ್ಲಾಕೇಜಸ್ ಆಗಿ ಅದರಿಂದ ಆಚೆ ಬರೋಷ್ಟೊತ್ತಿಗೆ ಸೊ ಜೀವನದಲ್ಲಿ ಇನ್ನೇನು ಬೇಡ, ಆರೋಗ್ಯನೇ ಸಾಕು, ಆರೋಗ್ಯನೇ ಒಂದು ದೊಡ್ಡ ಐಶ್ವರ್ಯ, ಹೆಲ್ತ್ is wealth ಅಂತ ನನಗೆ ಒಂದು ಅನುಭವ ಆದಾಗ ಅದನ್ನು ನಾಲ್ಕು ಜನಕ್ಕೆ ಅದು ತಿಳಿಸಿ ಹೇಳೋಣ ಅನ್ನೋ ಒಂದು ಪ್ರಯತ್ನದಲ್ಲಿ ಇದು ಜೀವ ಸಂಜೀವನ ಉಗಮ ಆಗಿದ್ದು. ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ ಆರೋಗ್ಯ ಅನ್ನೋದು ಎಷ್ಟು ಪ್ರಾಮುಖ್ಯತೆ ಅಂತಂತಂದರೆ, ನೀವು ಕಾಯಿಲೆಗಳಿಗೆ ಚಿಕಿತ್ಸೆ ಪಡಿಬೋದು, ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯೋದಕ್ಕೆ ಎಲ್ಲ ವ್ಯವಸ್ಥೆನೂ ಇದೆ, ಬಟ್ ಆರೋಗ್ಯಕ್ಕೆ ಚಿಕಿತ್ಸೆ ತೊಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆರೋಗ್ಯ ಅನ್ನೋದು ನಮ್ಮ ಮನೆಗಳಲ್ಲೇ ಆಗಬೇಕು, ಅದೇ ದೊಡ್ಡ ಒಂದು ಐಶ್ವರ್ಯ ಅನ್ನೋದು ಈಗ ಜನಗಳಿಗೆ ಅರಿವಾಗ್ತಾ ಇದೆ. ಹಾಗೆ ನೋಡಿದ್ರೆ ಮೈಕೆಲ್ ಜಾಕ್ಸನ್ ಸೊ ದೇಶಗಳನ್ನೇ ಕೊಂಡ್ಕೊಳ್ಳೋ ಅಷ್ಟು ಐಶ್ವರ್ಯ ಇತ್ತು, ಆದರೆ ಆಗಲ್ಲ ಅದು. ಸೊ ಏನಿದ್ರೂ ಸೊ ನಮ್ಮ ಆರೋಗ್ಯನೇ ನಮ್ಮ ಐಶ್ವರ್ಯ, ಹೆಲ್ತ್ is ಪ್ರತಿಯೊಬ್ಬರ ಐಶ್ವರ್ಯನೂ ಇವತ್ತು ಅವರ ಆರೋಗ್ಯನೇ ಆಗಿದೆ. ಸಂಜೀವನದ ವಿಶೇಷ ಅಂದ್ರೇ ಇದು. ಇಲ್ಲಿ ಆಹಾರ ಅಂದರೆ ರುಚಿ ಇರಬೇಕು, ಆಹಾರ ಅಂದರೆ ಆರೋಗ್ಯ ಇರಬೇಕು, ಆಹಾರಕ್ಕೆ ತಿನ್ನೋದಕ್ಕೆ ಖುಷಿ ಆಗಬೇಕು, ಸೊ ತಿನ್ನೋದಕ್ಕೆ ಆಸಕ್ತಿ ಇರಬೇಕು, ಅದು ನಿರಂತರವಾಗಿ ಮಾಡೋ ಥರನೂ ಇರಬೇಕು. ಸೊ ಹೀಗಾಗಿ ಇದು ಬಹಳ ಪಾಪ್ಯುಲರ್ ಆಗ್ತಾ ಇದೆ. ಜೀವ ಸಂಜೀವನ ಲೈಫ್ ಸ್ಟೈಲ್ ಅಂತಲೇ ಪಾಪ್ಯುಲರ್ ಆಗ್ತಾ ಇದೆ.
ರಾಜಶೇಖರ್ ಅವರ ಪ್ರಕಾರ ನಮ್ಮ ಆರೋಗ್ಯದ ಗುಟ್ಟು ಮತ್ತು ಅನಾರೋಗ್ಯಕ್ಕೆ ಮದ್ದು ನಮ್ಮ ನಡುವೆಯೇ ಇರುವ ಪ್ರಕೃತಿಯಲ್ಲಿಯೇ ಇದೆ. ಇಂದಿನ ಮಾನವನ ಬಹುತೇಕ ಕಾಯಿಲೆಗಳಿಗೆ ಕಡಿಮೆಯಾಗಿರುವ ನಿದ್ದೆ, ಬಿಸಿಲು, ಕಾಲ್ನಡಿಗೆ, ದೈಹಿಕ ವ್ಯಾಯಾಮ ಮತ್ತು ಆಹಾರ, ಜೀವನ ಶೈಲಿಯೇ ಕಾರಣ ಎಂದು ಸರಳವಾಗಿ ವಿವರಿಸುತ್ತಾರೆ. ಯಾವುದೇ ಔಷಧಿಗಳಿಲ್ಲದೆ ಆಹಾರ ಮತ್ತು ಜೀವನ ಶೈಲಿಗಳಲ್ಲಿ ಶಿಸ್ತನ್ನ ಅಳವಡಿಸಿಕೊಳ್ಳುವ ಮೂಲಕ ಎಲ್ಲರನ್ನೂ ಆರೋಗ್ಯವಂತರನ್ನಾಗಿಸುವ ಚಾಲೆಂಜ್ ನೀಡುತ್ತಾರೆ.
ಜೀವ ಸಂಜೀವನದ ವಿಶೇಷತೆ ಅಂದ್ರೆ ಇಲ್ಲಿ ಯಾರಿಗೂ ಯಾವುದೇ ರೀತಿಯ ಔಷಧಿಗಳನ್ನ ನೀಡೋದಿಲ್ಲ. ಬದಲಾಗಿ ಆಹಾರವನ್ನೇ ಔಷಧಿ ಎನ್ನಲಾಗತ್ತೆ. ನಿತ್ಯ ಸೇವಿಸುವ ಆಹಾರ ಧಾನ್ಯಗಳು ಅಕ್ಕಿ, ಅವಲಕ್ಕಿ, ರಾಗಿ, ಗೋಧಿ, ಜೋಳ, ಬೇಳೆ, ಕಾಳುಗಳು, ಹಸಿ ತರಕಾರಿಗಳು, ಉಪ್ಪು, ಎಣ್ಣೆ ಇವುಗಳಿಂದಲೇ ಆಹಾರ ತಯಾರಿಸಿ ನೀಡಲಾಗತ್ತೆ. ಆದರೆ ಆಹಾರ ತಯಾರಿಸುವ ವಿಧಾನವನ್ನ ಬದಲಾಯಿಸುವ ಮೂಲಕ, ಕ್ರಮಬದ್ಧ ಜೀವನ ಶೈಲಿಯ ಮೂಲಕ ಊಹೆಗೂ ಮೀರಿ ಆರೋಗ್ಯ ಸುಧಾರಣೆಯಾಗತ್ತೆ. ಇಲ್ಲಿ ಕೇವಲ ಒಂದು ವಾರದಲ್ಲಿ 3-4 ಕೆಜಿ ತೂಕ ಸುಲಭವಾಗಿ ಇಳಿಸಬಹುದು. ವಾರ 10 ದಿನಗಳ ಕಾರ್ಯಕ್ರಮದ ನಂತರ ತಮ್ಮ ತಮ್ಮ ಮನೆಗಳಲ್ಲಿಯೇ ತಮ್ಮ ಕೆಲಸ ಕಾರ್ಯಗಳ ನಡುವೆಯೇ ದೇಹ ಸ್ಥೂಲತೆ ನಿವಾರಣೆ ಜೊತೆಗೆ ಕುಟುಂಬದ ಆರೋಗ್ಯ ಸುಧಾರಣೆಯ ವಿಧಾನಗಳನ್ನು ಕಲಿಯಬಹುದು.
ನನಗೆ ಬದುಕಿನ ಸಂಜೀವನಿಯಾಗಿ ಕಂಡಿದ್ದು ಜೀವ ಸಂಜೀವಿನಿ ನ್ಯಾಚುರಲ್ ಲೈಫ್ ಅಂಥೇಳಿ. ಅದನ್ನು ಸರ್ಚ್ ಮಾಡ್ತಾ ಹೋದರೆ ಬಾಹುಬಲಿ ಅಂತ ಒಂದು ಕಾರ್ಯಕ್ರಮ ಆಗುತ್ತೆ TV5ನಲ್ಲಿ. ಅಲ್ಲಿ ರಾಜಶೇಖರ್ ಸರ್ ಅವರ ಜೀವನ ಚಿತ್ರಣ, ಅವರು ಬೆಳೆದು ಬಂದ ದಾರಿ, ಇದೆಲ್ಲವನ್ನು ಅವರು ಪರಿಚಯ ಮಾಡ್ಕೋತಿರ್ಬೇಕಾದ್ರೆ ನನಗೆ ಒಂದು ಭರವಸೆ ಹುಟ್ಟಿತು, ಉಂಡವರ ನೋವು ಉಂಡವರಿಗೆ ಮಾತ್ರ ಗೊತ್ತಾಗತ್ತೆ, ಹೀಗಾಗಿ ಯಾಕೆ ಹೋಗಬಾರ್ದು ಅಂತೇಳಿ. ಬರೀ ಆಹಾರದ ಪದ್ಧತಿಯಲ್ಲಿ ಎಲ್ಲ ರೋಗಗಳು ಗುಣಮುಖ ಆಗುತ್ತೆ ಅನ್ನೋದಾದರೆ ಯಾಕೆ ಮಾತ್ರೆ ತಗೋಬೇಕು, ಯಾಕೆ ಅದರ ಮೇಲೆ ಡಿಪೆಂಡ್ ಹಾಕಬೇಕು, ಯಾಕೆ ಜೀವನ ಪೂರ್ತಿ ನಾವು ಸೈಡ್ ಎಫೆಕ್ಟ್ ಅನುಭವಿಸ್ತಾ ಹೋಗಬೇಕು ಅಂತ.
ನಾನು ಮೊದಲನೇ ಸರಿ ಬಂದಾಗ ನನಗೆ ನಿದ್ದೆ ಸಮಸ್ಯೆ ಇತ್ತು. ಒಂದು ಆಲ್ಮೋಸ್ಟ್ ಒಂದು 30 ವರ್ಷ ನಾನು ಅದರಿಂದ ಬಳಲಿದೆ. ಎಲ್ಲ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆಯಲ್ಲೂ ಪ್ರಯತ್ನ ಮಾಡಿದ್ದೆ. ಒಂದು 25-30 ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಟ್ರೀಟ್ಮೆಂಟ್ಗಳು ತೊಗೊಂಡು ಯಾವುದೂ ಸಕ್ಸಸ್ ಆಗಿರಲಿಲ್ಲ. ಇಲ್ಲಿ ಬಂದು 3 ದಿನಕ್ಕೆ ನಾನು ಬದಲಾವಣೆ ಕಂಡಿದ್ದೆ. ಅದಾದಮೇಲೆ ನನ್ನ ನಿದ್ದೆ ಸಮಸ್ಯೆ ಬಹುತೇಕ ಸಾಲ್ವ್ ಆಗಿದೆ.
ಜೀವ ಸಂಜೀವನವು ರಾಸಾಯನಿಕ ರಹಿತ, ಕ್ರಿಮಿನಾಶಕ ರಹಿತ ಜೀವ ವೈವಿಧ್ಯತಾ ಕೇಂದ್ರವಾಗಿದ್ದು, ಹಚ್ಚ ಹಸಿರಿನ ಸುಮಾರು 20,000 ಮರ ಗಿಡಗಳ ಸ್ವಚ್ಛ ಪರಿಸರದ ಭಾರತದ ಅತ್ಯಪರೂಪದ ಪ್ರಕೃತಿ ಚಿಕಿತ್ಸಾ ಕೇಂದ್ರವಾಗಿದೆ. ನೂರಾರು ಅರಳಿ ಮರಗಳು, ಬೇವಿನ ಮರಗಳ ನಡುವಿನ ವಸತಿ ಸಂಕೀರ್ಣವು ಪರಿಶುದ್ಧ ಗಾಳಿ, ಬಿಸಿಲು, ಅತ್ಯಪರೂಪದ ಪಕ್ಷಿ ಪ್ರಭೇದಗಳು, ಮರ ಗಿಡ, ಹೂಬಳ್ಳಿಗಳ ನಡುವೆ ಪರಿಸರ ಸ್ನೇಹಿ ವಾಸದ ಕೊಠಡಿಗಳು ಬೆರಗಿನ ಲೋಕಕ್ಕೆ ಕರೆದೊಯ್ಯುತ್ತವೆ.
ಜೀವ ಸಂಜೀವನಕ್ಕೆ ಚರ್ಮವ್ಯಾಧಿ, ಮಲಬದ್ಧತೆಯಿಂದ ಹಿಡಿದು ಕ್ಯಾನ್ಸರ್ವರೆಗೆ ಎಲ್ಲ ರೀತಿಯ ಕಾಯಿಲೆಗಳಿಂದ ಬಳಲುತ್ತಿರುವವರು ಬರ್ತಾರೆ. Diabetes, high BP, cholesterol, fatty liver ಸಮಸ್ಯೆಗಳನ್ನ ಸಂಪೂರ್ಣವಾಗಿ ವಾಸಿ ಮಾಡಿಕೊಂಡು ಔಷಧಿಗಳಿಂದ ಪೂರ್ಣ ಬಿಡುಗಡೆ ಹೊಂದಿದವರು ನೂರಾರು ಜನ ಸಿಗ್ತಾರೆ.
ಈ 38 ವರ್ಷದಿಂದ ತುಂಬಾ Diabetic ಪೇಷಂಟ್ ನರಳ್ತಾ ಇದ್ದೆ. ಜಾಸ್ತಿ ಕೊಲೆಸ್ಟ್ರಾಲ್ ಎಲ್ಲ ಇತ್ತು. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನನ್ನ ಡಯಾಬಿಟಿಕ್ಕು 300 ಇತ್ತು. ಇಲ್ಲಿ ಬಂದು ಒಂದೇ ದಿನದಲ್ಲಿ 118ಕ್ಕೆ ಇಳೀತು. ಸೊ ಈಗ ಆ್ಯಕ್ಚುಲಿ ನನಗೆ 3 ದಿನದಲ್ಲಿ ನನ್ನ ಡಯಾಬಿಟಿಕ್ 68 ಇದೆ. ನನಗೆ ತುಂಬ ಹೆಲ್ಪ್ ಆಯಿತು. ಈ ಜೀವ ಸಂಜೀವನ ನ್ಯಾಚುರಲ್ ಬಂದಮೇಲೆ ಭಾಳಷ್ಟು ನನಗೆ ಬದಲಾವಣೆ ನೋಡಿದೆ ನಾನು.
ಈ ಪ್ರಕೃತಿ ಮಡಿಲಲ್ಲಿ ತುಂಬ ಚೆನ್ನಾಗಿದೆ. ಹಕ್ಕಿಗಳ ಚಿಲಿಪಿಲಿಗಳಿದೆ, ನವಿಲುಗಳು ಓಡಾಟ ಇದೆ, ಮತ್ತು ಮುಂಗುಸಿಗಳು ಓಡಾಡ್ತಾ ಇರುತ್ತೆ. ತುಂಬಾ ಚೆನ್ನಾಗಿದೆ ಇಲ್ಲಿ. ಎಷ್ಟು ಖುಷಿಯಾಗತ್ತೆ ಅಂತ ಅಂದರೆ, ಹೇಳಬೇಕು ಅಂತಂದರೆ ಇಲ್ಲೇ ಇರೋಣ ಅನಿಸುತ್ತೆ.
ನನಗೆ ವೆರಿಕೋಲ್ಸ್ ಇತ್ತು, ತುಂಬ ಕಾಲೆಲ್ಲ ಊದ್ಕೊಂಡಿತ್ತು. ಈಗ ನಮಗೆ ಒಂದು ವಾರದಲ್ಲೇ ನಮಗೆ ಅರ್ಧಕ್ಕರ್ಧ ಕಮ್ಮಿ ಆಗಿದೆ. ಮತ್ತು ತೂಕನೂ ಅಷ್ಟೇ, 86 kg ಇದ್ದೀವಿ, ಈಗ 82ಕ್ಕೆ ಬಂದಿದ್ದೀವಿ ಒಂದು ವಾರದಲ್ಲೇ. ನಮಗೆ BP ಮಾತ್ರೆ ತಗೊಳ್ತಾ ಇದ್ದೆ 40 mg, ಈಗ ಅದರಲ್ಲಿ ಅರ್ಧ ಮಾಡಿದ್ದಾರೆ ನಮಗೆ.
ಎಷ್ಟು ಹೊಗಳಿದ್ರೂ ಸಾಲದು. ಯಾಕಂದರೆ ಒಂದು ಕಡೆ ಅನಾವಶ್ಯಕವಾದಂತಹ ಯಾವ್ಯಾವ ಮೆಡಿಕಲ್ ಖರ್ಚು ಅದೆಲ್ಲ ಉಳಿಯುತ್ತೆ. ಅದೇ ಅನಾವಶ್ಯಕವಾಗಿ ಯಾವ್ಯಾವ ರೀತಿಯೆಲ್ಲ ನರಳುತ್ತಿದ್ದೀವಿ ನಾವು, ಅದನ್ನೆಲ್ಲ ಈಗ ನಿಲ್ಲಿಸಿ ಹಾಯಾಗಿ ಒಳ್ಳೆ ಲವಲವಿಕೆಯಿಂದ, ಹುರುಪಿನಿಂದ ಮತ್ತು ನಮ್ಮ ಹಗುರವಾದ ಹೃದಯದಿಂದ ಬದುಕಲಿಕ್ಕೆ ಸಾಧ್ಯ ಇದೆ. ಇದು ನಮಗೆ ಮನದಟ್ಟಾಗಿದೆ.
ಉಸಿರಾಟದ ಸಮಸ್ಯೆಗಳು, ಆಸಿಡಿಟಿ, ಅನಿಮಿಯಾ, ಮಕ್ಕಳ ಅಪೌಷ್ಟಿಕತೆ, ಮಂಡಿ ನೋವು, ಬೆನ್ನು ನೋವು ಮುಂತಾದ ಸಮಸ್ಯೆಗಳಿಗೂ ಆಹಾರ, ಜೀವನ ಶೈಲಿಯಲ್ಲಿಯೇ ಚಿಕಿತ್ಸೆ ನೀಡುವುದು ಎಲ್ಲರನ್ನೂ ಚಕಿತಗೊಳಿಸಿದೆ.
ಆರ್ ರಾಜಶೇಖರ್ ರವರ ಪುತ್ರ ಡಾಕ್ಟರ್ ಸಾಗರ್ ಅವರು ಪ್ರಕೃತಿ ಚಿಕಿತ್ಸೆ ವೈದ್ಯರಾಗಿ ತಂದೆಯವರೊಡನೆ ಕೈಜೋಡಿಸಿದ್ದಾರೆ. ಪತ್ನಿ ಸುಕನ್ಯಾ ಅವರು ಜೀವ ಸಂಜೀವನದ ಕಿಚನ್ ಉಸ್ತುವಾರಿಯನ್ನ ಸದಾ ಹಸನ್ಮುಖಿಯಾಗಿ ನಿಭಾಯಿಸ್ತಾರೆ. ಜೀವ ಸಂಜೀವನದಲ್ಲಿ ಪ್ರಕೃತಿಯಿಂದಲೇ ಚಿಕಿತ್ಸೆ ನೀಡಲಾಗ್ತಿದೆ. ಆಹಾರ, ಕಾಲ್ನಡಿಗೆ, ಸೂರ್ಯ ವೀಕ್ಷಣೆ, ಜೀವನ ಶೈಲಿ, ಪ್ರಕೃತಿ ಜೊತೆ ಒಡನಾಟ, ಹೀಗೆ ಸಹಜವಾದ ಚಿಕಿತ್ಸಾ ವಿಧಾನಗಳಿಂದಲೇ ಇಲ್ಲಿ ಮಲಬದ್ಧತೆ, ಮಂಡಿ ನೋವು, ಬಂಜೆತನ, ಸ್ಥೂಲಕಾಯ, ಮಧುಮೇಹ, ಅಧಿಕ ರಕ್ತದೊತ್ತಡ ದೂರವಾಗಿಸಿ ಪುನರ್ಜನ್ಮ ಲಭಿಸುವಂತೆ ಮಾಡಲಾಗುತ್ತೆ. ಗ್ಯಾಂಗ್ರೀನ್ನಿಂದ ಕಾಲು ಕಳೆದುಕೊಳ್ಳಬೇಕಿದ್ದ ವ್ಯಕ್ತಿ ತನ್ನ ಮಧುಮೇಹ ನಿಯಂತ್ರಿಸಿಕೊಂಡು ಎದ್ದು ಓಡಾಡುವಂತಾಗಿದ್ದು ಆಹಾರವೇ ಚಿಕಿತ್ಸೆ ಎಂಬ ರಾಜಶೇಖರ್ ಅವರ ಜೀವ ಸಂಜೀವನ ಲೈಫ್ ಸ್ಟೈಲ್ ವಿಧಾನದಿಂದ. ಲಕ್ವಾ ಎಂದು ಕರೆಯುವ ಸ್ಟ್ರೋಕ್ನಿಂದಾಗಿ ಮಕ್ಕಳು, ಮಡದಿಯ ಹೆಸರು, ಊರು, ಸ್ನೇಹಿತರ ಹೆಸರನ್ನೇ ಮರೆತು ನೆನಪಿನ ಶಕ್ತಿಯನ್ನ ಕಳೆದುಕೊಂಡಿದ್ದ ಶಿವಮೊಗ್ಗದ 60 ವರ್ಷದ ಹಿರಿಯ ವ್ಯಕ್ತಿಯೊಬ್ಬರಿಗೆ ಒಂದೇ ವಾರದಲ್ಲಿ ನೆನಪಿನ ಶಕ್ತಿ ಮರುಕಳಿಸಿತು. 135 ಕೆಜಿ ತೂಕ ಹೊಂದಿದ್ದ ಶಿಕ್ಷಕರೊಬ್ಬರು ಒಂದು ವರ್ಷದ ಅವಧಿಯಲ್ಲಿ 82 ಕೆಜಿಗೆ ಇಳಿಕೆಯಾಗಿ ಶುಗರ್ನಿಂದ ಮುಕ್ತಿ ಪಡೆದರು. 132 ಕೆಜಿ ತೂಕದಿಂದಾಗಿ ನೂರಾರು ಮೀಟರ್ ನಡೆಯಲೂ ಆಗದೆ ಜೀವ ಸಂಜೀವನಕ್ಕೆ ಬಂದು ಕೆಲವೇ ದಿನಗಳಲ್ಲಿ ದಿನಕ್ಕೆ 24 ಕಿಲೋಮೀಟರ್ ನಡೆಯುವ ಸಾಧನೆ ಮೆರೆದರು. ಹೀಗೆ 108 ಕ್ರಿಟಿಕಲ್ ಹಾಗೂ ಸಾವಿರಾರು ಜನರ ಅನಾರೋಗ್ಯವನ್ನ ನೆಮ್ಮದಿಯ ನಾಳೆಗಳನ್ನ ನೋಡುವಂತೆ ಬದಲಾಯಿಸಿದ ಕೀರ್ತಿ ಜೀವ ಸಂಜೀವನಕ್ಕೆ ಸಲ್ಲತ್ತೆ. ಉನ್ನತ ಸರ್ಕಾರಿ ಉದ್ಯೋಗವನ್ನ ತೊರೆದು ನಿಸ್ವಾರ್ಥದಿಂದ ಜನರನ್ನ ನೋವಿನ ಕಾಯಿಲೆಗಳ ಕೂಪದಿಂದ ಮೇಲೆತ್ತಲು ಶ್ರಮಿಸುತ್ತಿರುವ ರಾಜಶೇಖರ್ ಒಂದು ರೀತಿಯ ಪವಾಡ ಪುರುಷ ಎಂದರೆ ಅತಿಶಯೋಕ್ತಿಯಲ್ಲ. ಕ್ರಮಬದ್ಧ ಆಹಾರ ಮತ್ತು ಜೀವನ ಶೈಲಿಯಿಂದ ರಾಜಶೇಖರ್ ಅವರು ಆರೋಗ್ಯವನ್ನ ಪಡೆಯೋದ್ರ ಜೊತೆಗೆ ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಸಂಸ್ಥೆಯನ್ನ ಸ್ಥಾಪಿಸಿ ಅನಾರೋಗ್ಯದಿಂದ ಬದುಕಿನ ಭರವಸೆಯನ್ನ ಕಳೆದುಕೊಂಡ ಸಾವಿರಾರು ನೊಂದವರ ಕಣ್ಣೀರು ಒರೆಸ್ತಾ ಇದ್ದಾರೆ. ಅವರ ಪಾಲಿಗೆ ಗುರುವಾಗಿದ್ದಾರೆ, ಮಾರ್ಗದರ್ಶಕರಾಗಿದ್ದಾರೆ, ಸ್ಫೂರ್ತಿಯ ಸೆಲೆಯಾಗಿದ್ದಾರೆ, ಆಪತ್ ಬಾಂಧವರಾಗಿದ್ದಾರೆ.
ವೈದ್ಯೋ ನಾರಾಯಣೋ ಹರಿ.
BP sugar ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. 9449552230, 9481638444.